ನಮಸ್ತೆ ಸ್ನೇಹಿತರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡು ಬಾರೆ, ಇವನಂತ ಚೆಲ್ವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚೆಲ್ವರಿಲ್ಲ ನೋಡು ಬಾರೆ, ಇವನಂತ ಚೆಲ್ವರಿಲ್ಲ ನೋಡು ಬಾರೆ. ಒಂದೇ ಕೈಲಾಚನ ಕಪೋಲ ಕಾಣೆ, ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಚನ ಕಪೋಲ ಕಾಣೆ, ಬೆನ್ನಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲ್ವರಿಲ್ಲ ನೋಡು ಬಾರೆ, ಇವನಂತ ಜಲ್ವರಿಲ್ಲ ನೋಡು ಬಾರೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲ್ವರಿಲ್ಲ ನೋಡು ಬಾರೆ, ಇವನಂತ ಜಲ್ವರಿಲ್ಲ ನೋಡು ಬಾರೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲ್ವರಿಲ್ಲ ನೋಡು ಬಾರೆ. ಮೈಯೆಲ್ಲ ಆವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಮೊತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವಯ್ಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ತಯ್ಯ ತಯ್ಯ ನಂದಕ ಕಾಣೆ. ವಯ್ಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ತಯ್ಯ ತಯ್ಯ ನಂದಕ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲ್ವರಿಲ್ಲ ನೋಡು ಬಾರೆ, ಇವನಂತ ಜಲ್ವರಿಲ್ಲ ನೋಡು ಬಾರೆ.
ಮನೆ ಮನೆ ಡಬ್ಬಲಿ ದಿಮ್ಮಿ ಸಾಲೆ, ಆತ ಹಣವನ್ನು ಕೊಟ್ರು ಒಲ್ಲನಂತೆ ಕಾಣೆ. ಮನೆ ಮನೆ ಡಬ್ಬಲಿ ದಿಮ್ಮಿ ಸಾಲೆ, ಆತ ಹಣವನ್ನು ಕೊಟ್ರು ಒಲ್ಲನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡು ಬಾರೆ. ತಣಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ತಣಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲ್ವರಿಲ್ಲ ನೋಡು ಬಾರೆ, ಇವನಂತ ಜಲ್ವರಿಲ್ಲ ನೋಡು ಬಾರೆ. ಹೆಗಲಲ್ಲಿ ಮಾತಿ ನರಗಿಣಿಯು ಕಾಣೆ, ಕೆಮ್ಮುಗಿಲಂತೆ ಕಾವಿಯ ವಲ್ಲಿ ಕಾಣೆ. ಹೆಗಲಲ್ಲಿ ಮಾತಿ ನರಗಿಣಿಯು ಕಾಣೆ, ಕೆಮ್ಮುಗಿಲಂತೆ ಕಾವಿಯ ವಲ್ಲಿ ಕಾಣೆ. ನಗೆ ಮುಖ ಮುಂಬಾಳೆಲ್ಲ ಚೆನ್ನ ಕಾಣೆ, ಗೆರೆ ಬರೆದ ವಿಭೂತಿ ಕಪ್ಪು ಕೊರಳ ಕಾಣೆ. ನಗೆ ಮುಖ ಮುಂಬಾಳೆಲ್ಲ ಚೆನ್ನ ಕಾಣೆ, ಗೆರೆ ಬರೆದ ವಿಭೂತಿ ಕಪ್ಪು ಗೊರಳ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಚಲ್ವರಿಲ್ಲ ನೋಡು ಬಾರೆ, ಇವನಂತ ಚಲ್ವರಿಲ್ಲ ನೋಡು ಬಾರೆ. ಗುರು ಹಿರಿಯರುಗಳ ಒಡೆಯ ಕಾಣೆ, ಸಿರಿಯ ಕರೆದು ವರವ ನೀವನಂತೆ ಕಾಣೆ. ಗುರು ಹಿರಿಯರುಗಳ ಒಡೆಯ ಕಾಣೆ, ಸಿರಿಯ ಕರೆದು ವರವ ನೀವನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲವರಿಲ್ಲ ನೋಡು ಬಾರೆ. ಕರುಣಾಸಾಗರ ಮಹದೇವ ಕಾಣೆ, ನಮ್ಮ ಗುರುಮೂರ್ತಿ ನಂಜುಂಡಲಿಂಗ ಕಾಣೆ. ಕರುಣಾಸಾಗರ ಮಹದೇವ ಕಾಣೆ, ನಮ್ಮ ಗುರುಮೂರ್ತಿ ನಂಜುಂಡಲಿಂಗ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೆ ತಂಗಿ, ಇವನಂತ ಜಲವರಿಲ್ಲ ನೋಡು ಬಾರೆ, ಇವನಂತ ಜಲವರಿಲ್ಲ ನೋಡು ಬಾರೆ, ಇವನಂತ ಜಲ್ವರಿಲ್ಲ ನೋಡು ಬಾರೆ, ಇವನಂತ ಜಲ್ವರಿಲ್ಲ ನೋಡು ಬಾರೆ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.